ಎಲ್ಲರಿಗೂ ನಮಸ್ಕಾರ. ಕಿರಿಯ ಪ್ರಾಥಮಿಕ ಶಾಲೆ ಯಲಕೊಟ್ಟಿಗೆ ಇದರ 25ನೇ ವರ್ಷದ ರಜತ ಮಹೋತ್ಸವ ಕಾರ್ಯಕ್ರಮದ ಈ ಒಂದು ಶುಭ ಸಂದರ್ಭದಲ್ಲಿ ತಮಗೆಲ್ಲರಿಗೂ ಕೂಡ ಶುಭವನ್ನು ಕೋರ್ತಾ, ಈಗಾಗಲೇ ಈ ಒಂದು ರಜತ ಮಹೋತ್ಸವ ಕಾರ್ಯಕ್ರಮವನ್ನು ವಿದ್ಯುಕ್ತವಾಗಿ ಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಭಟ್ಕಳ್ ಹೊನ್ನಾವರ ವಿಧಾನಸಭಾ ಕ್ಷೇತ್ರದ ಶಾಸಕರು, ಹಾಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಶ್ರೀಯುತ ಮಂಕಾಳ್ ವೈದ್ಯರನ್ನು ಈ ಸಂದರ್ಭದಲ್ಲಿ ನೆನೆಸುತ್ತಾ, ಈ ಒಂದು ಘನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದಂಥ ಸ್ನೇಹಿತರು ಹಾಗೆ ಉಪ್ಪುಣಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಶ್ರೀಯುತ ಗಣೇಶ್ ನಾಯ್ಕರವರೇ, ಹಾಗೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂಥ ಸ್ನೇಹಿತರಾದಂಥ ಉಪ್ಪುಣಿ ಗ್ರಾಮ ಪಂಚಾಯತ್ನ ಸದಸ್ಯರಾದಂಥ ಯೋಗೇಶ್ ರಾಯ್ಕರ್ ಅವರೇ, ಹಾಗೆ ಗ್ರಾಮ ಪಂಚಾಯತ್ನ ಸದಸ್ಯರಾದಂಥ ಎಲ್ಲ ಉಪ್ಪುಣಿ ಗ್ರಾಮ ಪಂಚಾಯತ್ನ ಎಲ್ಲ ಗೌರವಾನ್ವಿತ ಸದಸ್ಯರೇ, ಹಾಗೆ DDPO Shrimati Lata Nayak ಅವರೇ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಗೋಪಾಲ್ ಕೃಷ್ಣ ನಾಯಕ್ರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂಥ ಎಲ್ಲ ಗೌರವಾನ್ವಿತರೇ, SDMC ಅಧ್ಯಕ್ಷರೇ, ರಜತ ಮಹೋತ್ಸವ ಸಮಿತಿಯ ಅಧ್ಯಕ್ಷರೇ, ಎಲ್ಲ ಸಮಿತಿಯ ಎಲ್ಲ ಗೌರವಾನ್ವಿತ ಸದಸ್ಯರೇ, ಹಾಗೆ ಈ ಶಾಲೆಯ ಎಲ್ಲ ಶಿಕ್ಷಕ ವೃಂದದವರೇ, ಸೇರಿದಂಥ ಎಲ್ಲ ಶಿಕ್ಷಕರೇ, ಹಾಗೆ ಈ ಶಾಲೆಯ ಎಲ್ಲ ಮುದ್ದು ವಿದ್ಯಾರ್ಥಿಗಳೇ, ಹಳೆ ವಿದ್ಯಾರ್ಥಿಗಳೇ, ಈ ಕಾರ್ಯಕ್ರಮವನ್ನು ಇಷ್ಟೊಂದು ಉತ್ತಮವಾಗಿ ಆಯೋಜನೆ ಮಾಡಲಿಕ್ಕೆ ಸಹಕರಿಸಿದಂಥ ಎಲ್ಲ ಈ ಯಲ್ಲಕೊಟ್ಟಿಗೆಯ ಸಾರ್ವಜನಿಕರೇ, ಪತ್ರಿಕಾ ಮಾಧ್ಯಮದವರೇ, ಹಾಗೆ ನಮ್ಮ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರೂಪಿಸುವಂತಹ ಸುಧೀಶ್ ನಾಯ್ಕರವರೇ, ತಮಗೆ ಎಲ್ಲ ಗೊತ್ತಿರುವ ಹಾಗೆ ಈಗ ನಾವು ಎಲ್ಲ ಕಡೆಗೂ ನೋಡ್ತೇವೆ, ಬೆಳ್ಳಿ ಹಬ್ಬ, ಅಮೃತ ಮಹೋತ್ಸವ, ಹಾಗೆ ಈ ಎಲ್ಲ ಕಾರ್ಯ 25 ವರ್ಷಕ್ಕೆ, 50 ವರ್ಷಕ್ಕೆ, ಹಾಗೆ 100 ವರ್ಷಕ್ಕೆ ಆಚರಣೆಯನ್ನ ಈಗ ಹೆಚ್ಚು ಹೆಚ್ಚು ಮಾಡಿಕೊಂಡು ಬರ್ತಾ ಇದ್ದೇವೆ. ಅಂದ್ರೆ ಉದ್ದೇಶ ಇಷ್ಟೇ, ಇತಿಹಾಸವನ್ನ ನಾವು ತಿಳ್ಕೊಳ್ಬೇಕು. ಅಂದ್ರೆ ಈಗ ಹೇಳಿದ್ರು, 25 ವರ್ಷಗಳ ಹಿಂದೆ ಪ್ರಾರಂಭವಾದಂತ ಈ ಒಂದು ಶಾಲೆ ಈ ಒಂದು ಮಟ್ಟಕ್ಕೆ ಬಂದು ನಿಂತಿದೆ ಅಂತಂದ್ರೆ ಇದಕ್ಕೆ ಕಾರಣೀಕರ್ತರಾದವರನ್ನ ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಸ್ಮರಿಸುವಂತ ಒಂದು ಘನ ಕಾರ್ಯ ಈ ಸಂದರ್ಭದಲ್ಲಿ ಆಗ್ತದೆ. ಇದ್ರ ಜೊತೆಗೆ ಶೈಕ್ಷಣಿಕವಾದ ಪ್ರಗತಿ, ಈ ಶಾಲೆಗೆ ಸಂಬಂಧಪಟ್ಟ ಎಲ್ಲ ಒಂದು ಅಭಿವೃದ್ಧಿ ಕಾರ್ಯಗಳು ಈ ಸಂದರ್ಭದಲ್ಲಿ ಆಗ್ತದೆ. ಹೇಳ್ತಾರೆ, ಯಶಸ್ಸಿನ ಗುಟ್ಟು ಅಡಗಿರುವುದು ಬೀಳದೇ ಇರುವುದರಲ್ಲಿ ಅಲ್ಲ, ಪ್ರತಿ ಸಲ ಬಿದ್ದಾಗಲೂ ಪುಟಿದೇಳುವ ಛಲ ನಮ್ಮಲ್ಲಿ ಇದ್ದಾಗ ಮಾತ್ರ ಅಂತ. ಈ ಯಲಕೊಟ್ಟಿಗೆ ಗ್ರಾಮದಲ್ಲಿ 98ರಲ್ಲಿ, 1998ರಲ್ಲಿ ಪ್ರಾರಂಭವಾದಂತ ಈ ಒಂದು ಶಾಲೆ ಏಳು ಬೀಳುಗಳ ಮಧ್ಯದಲ್ಲಿ ಒಂದು ಉತ್ತಮವಾದ ಹಂತಕ್ಕೆ ಬಂದಿದೆ ಅಂತಂದ್ರೆ ಅದಕ್ಕೆ ಇಲ್ಲಿಯ ಅನೇಕ ಸಾರ್ವಜನಿಕರ ಕೊಡುಗೆ, ಸಹಕಾರ, ಶಿಕ್ಷಕರ ಒಂದು ಕೆಲಸ ಇಲ್ಲಿ ನಾವು ನೆನೆಸ್ಕೊಳ್ಬೇಕಾಗ್ತದೆ. ಹಾಗಾಗಿ ನಾವು ಇಂತಹ ಒಂದು ಕಾರ್ಯಕ್ರಮಗಳನ್ನ ನಾವು ಮಾಡೋದು ಸೂಕ್ತ. ಈಗ ನಾವು ಯಾವುದೇ ಕ್ಷೇತ್ರಕ್ಕೆ ಹೋದರೂ ಹೆಚ್ಚು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನ ಕೊಟ್ಟಾಗ ಮಾತ್ರ ಆ ಗ್ರಾಮದ ಅಥವಾ ಆ ಊರಿನ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಇದೆ ಅನ್ನೋದನ್ನ ನಾವೆಲ್ಲರೂ ತಿಳ್ಕೊಂಡಿದ್ದೇವೆ. ಇಂತಹ ಒಂದು ಯಲಕೊಟ್ಟಿಗೆ ಅಂತ ಒಂದು ಗ್ರಾಮದಲ್ಲಿ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಿ ಅಂದ್ರೆ ತಮಗೆಲ್ಲರಿಗೂ ಇರುವಂತಹ ಶಿಕ್ಷಣದ ಮೇಲಿನ ಪ್ರೀತಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲರೂ ಕೂಡ ಅಂದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೂ ಕೂಡ ಏನು ಉತ್ತಮವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ರಿ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಯಾವುದೇ ಕಾರಣಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲದಂತ ಸಂದರ್ಭದಲ್ಲಿಯೂ ಕೂಡ ಈ ಕಾರ್ಯಕ್ರಮಕ್ಕೆ ನಿಮ್ಮಲ್ಲಿರುವಂತ ಪ್ರೀತಿ ಮತ್ತು ಒಂದು ವಿಶ್ವಾಸದ ನಂಬಿಕೆ ಮೇಲೆ ಕಾರ್ಯಕ್ರಮಕ್ಕೆ ಬರಬೇಕಾಯ್ತು. ಯಾಕಂದ್ರೆ ಈ ಒಂದು ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡೆರಡು ಸಚಿವರು ಇದ್ದಾರೆ. ಅಂದ್ರೆ ಸಣ್ಣ ನೀರಾವರಿ ಮತ್ತು ಪೌರಾಡಳಿತ ಸಚಿವರು ಈ ಒಂದು ಭಟ್ಕಳ ವಿಧಾನಸಭಾ ಕ್ಷೇತ್ರದಲ್ಲಿ ಭೇಟಿಯನ್ನ ಕೊಟ್ಟಿದ್ದಾರೆ. ಅದರ ಮಧ್ಯದಲ್ಲಿಯೂ ಕೂಡ ಯಲಕೊಟ್ಟಿಗೆ ಗ್ರಾಮಕ್ಕೆ ಭೇಟಿ ಕೊಡಬೇಕು ಹೇಳುವಂತ ಒಂದು ಸದುದ್ದೇಶದಿಂದ ಈ ಕಾರ್ಯಕ್ರಮಕ್ಕೆ ಸಚಿವರು ಬಂದು ಕಾರ್ಯಕ್ರಮವನ್ನ ಉದ್ಘಾಟಿಸಿ ಹೋಗಿದ್ದಾರೆ. ಇಲ್ಲಿ ಅನೇಕ ವಿದ್ಯಾರ್ಥಿಗಳ ಈಗ 25 ವರ್ಷಗಳ ಕಾಲ ಏನು ವಿದ್ಯಾರ್ಥಿಗಳ ಸಾಧನೆಯನ್ನ ತಾವು ಹೇಳಿದ್ರಿ. 98 ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾರ್ಜನೆಯನ್ನ ಮಾಡಿದ್ದಾರೆ. ಹಾಗೆ 17 ವಿದ್ಯಾರ್ಥಿಗಳು ಈಗಾಗಲೇ ವಿದ್ಯಾರ್ಜನೆಯನ್ನ ಮಾಡ್ತಾ ಇದ್ದಾರೆ. ಶಿಕ್ಷಕರ ಪಾತ್ರ ಈ 25 ವರ್ಷಗಳಲ್ಲಿ ಯಾವೆಲ್ಲ ಶಿಕ್ಷಕರು ತಮ್ಮ ಜವಾಬ್ದಾರಿಗಳನ್ನ ಮಾಡಿದ್ದಾರೆ, ಅವರನ್ನ ಗುರುತಿಸಿ ಈ ಒಂದು ವೇದಿಕೆಯಲ್ಲಿ ಅವರನ್ನ ಸನ್ಮಾನಿಸುವಂತ ಕೆಲಸವನ್ನ ತಾವು ಮಾಡಿದ್ರಿ. ಅವರ ಜವಾಬ್ದಾರಿಗಳನ್ನ ಸನ್ಮಾನಿಸುವುದರ ಮೂಲಕ ಅವರ ಜವಾಬ್ದಾರಿಗಳನ್ನ ಹೆಚ್ಚಿಸುವಂತ ಕೆಲಸವನ್ನ ನಮ್ಮ ಯಲಕೊಟ್ಟಿಗೆ ಗ್ರಾಮಸ್ಥರು ಮಾಡಿದ್ದಾರೆ. ಹಾಗೆ ಈ ಯಲಕೊಟ್ಟಿಗೆ ಗ್ರಾಮದಲ್ಲಿ ಈ ಒಂದು ಕಿರಿಯ ಪ್ರಾಥಮಿಕ ಶಾಲೆ ಈ ಮುಂದಿನ ದಿನಗಳಲ್ಲಿ ಇನ್ನೂ ಅಭಿವೃದ್ಧಿ ಆಗಲಿ, ಕಿರಿಯ ಪ್ರಾಥಮಿಕ ಶಾಲೆ ಇನ್ನೂ ಹೆಚ್ಚಿನ ವಿದ್ಯಾರ್ಥಿಗಳು ಬಂದು ಹಿರಿಯ ಪ್ರಾಥಮಿಕ ಶಾಲೆಯಾಗಿ ಮಾರ್ಪಾಡು ಆಗಲಿ ಅಂತ ಹೇಳ್ತಾ ಅವಕಾಶಕ್ಕಾಗಿ ತಮಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೇನೆ.
ವೇದಿಕೆಯ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು. ಹಾಗೆಯೇ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ಶಿಕ್ಷಣ ಅಭಿಮಾನಿಗಳಿಗೂ, ಶಿಕ್ಷಕ ವೃಂದದವರಿಗೂ, ಈ ಊರಿನ ಎಲ್ಲ ಮಹನೀಯರಿಗೂ ನನ್ನ ಅನಂತಾನಂತ ನಮಸ್ಕಾರಗಳೊಂದಿಗೆ ಈ ದಿನದ ಯಲಕೊಟ್ಟಿಗೆ ಶಾಲೆಯ ಬೆಳ್ಳಿ ಸಂಭ್ರಮದ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತೇನೆ. ನಾನು 2002 ಜುಲೈ ಜೋರಾದ ಮಳೆಗಾಲದಲ್ಲಿ ಈ ಶಾಲೆಗೆ ಬಂದೆ. ಇಲ್ಲೇ ಎದುರುಗಡೆ ತುಂಬ ದೊಡ್ಡ ಹೊಳೆ ಹರಿತಾ ಇತ್ತು. ಆವಾಗ ಬ್ರಿಡ್ಜ್ ಏನೂ ಇರಲಿಲ್ಲ. ನನಗೆ ಹೊಳೆ ನೋಡಿದ ತಕ್ಷಣ ಫಸ್ಟ್ ಭಯ ಆಗೋಯ್ತು. ಈ ಹೊಳೆಯನ್ನು ಕಾಲಲ್ಲೇ ಹಾದು ಬರಬೇಕು, ಬ್ರಿಡ್ಜ್ ಕೂಡ ಇಲ್ಲ, ಸಂಕ ಕೂಡ ಇರಲಿಲ್ಲ ಆ ಸಂದರ್ಭದಲ್ಲಿ. ಆದರೂ ವಿಚಲಿತಳಾಗಲಿಲ್ಲ. ಯಾಕೆ ಹೇಳ್ರಿ, ಪ್ರಥಮವಾಗಿ ನಾನು ಜಾಬಿಗೆ ಸೇರ್ತಾ ಇದ್ದೀನಿ, ಅದೊಂದು ಖುಷಿ ನನಗೆ. ಫಸ್ಟ್ ಟೈಮ್ ನಾನು ಜಾಬಿಗೆ ಸೇರ್ತಾ ಇದ್ದೀನಿ. ಎಲ್ಲರ ಜೀವನದಲ್ಲಿ ಅದೊಂದು ಅದ್ಭುತವಾದಂಥ ಅಮೂಲ್ಯವಾದಂಥ ಕ್ಷಣ. ಆ ಸಂದರ್ಭದಲ್ಲಿ ನಾನು ಏನೇನೋ ಆಲೋಚನೆಗಳಿಂದ ಬಂದವಳು. ಶಾಲೆ ಅಂದರೆ ಹೀಗಿರ್ತದೆ ಹಾಗಿರ್ತದೆ ಅಂದರೆ ನಾವು ಟೀಚಿಂಗ್ ಪ್ರಾಕ್ಟೀಸ್ ಟೈಮಲ್ಲಿ ನೋಡಿರ್ತೀವಿ ಶಾಲೆಗಳನ್ನು, ಆ ಥರ ಇರ್ತದೆ ಈ ಥರ ಇರ್ತದೆ, ನಾನು ಟೀಚರಾಗಿ ಹಾಗಿರ್ತೀನಿ ಹೀಗಿರ್ತೀನಿ ಅಂದ್ಕೊಂಡು ಬಂದೆ. ಶಾಲೆ ನೋಡಿದ ತಕ್ಷಣ ನನಗೆ ಭಯ ಆಗೋಯ್ತು. ಇಲ್ಲಿ ನಮ್ಮ ಎದುರುಗಡೆ ಒಂದು ಶಾಲೆ ಇದೆ, ನೋಡಿದಿರಿ ನೀವೆಲ್ಲ, ತಾಳೆಗರಿಯ ಶಾಲೆ. ಅದೇ ಶಾಲೆ ಇತ್ತು. ಅದರೊಳಗೆ ಒಂದು ಗೋದ್ರೇಜ್ ಕಪಾಟ್ ಇತ್ತು, ಅದರಲ್ಲೇ ಎಲ್ಲ ಡಾಕ್ಯುಮೆಂಟ್ಸ್ಗಳಿದ್ವು, ಜೊತೆಗೆ ಬೆಂಚಸ್ಸು, ಜೊತೆಗೆ ಮಕ್ಕಳು. ನನಗೆ ತುಂಬ ಶಾಕ್ ಆಗಿದ್ದು ಅಂದರೆ ಬಾಗ್ಲಿಲ್ಲ, ಜಸ್ಟ್ ಒಂದು 30 ಥರ ಬಾಗ್ಲನ್ನು ಚಾಚ್ಬಿಟ್ಟು ಹೋಗಬೇಕು. ಚಾವಿ ಕೂಡ ಇರಲಿಲ್ಲ, ಅಂದರೆ ಚಾವಿ ಹಾಕೋ ಪದ್ಧತಿ ಇರಲಿಲ್ಲ, ಗೋದ್ರೇಜಿಗೆ ಮಾತ್ರ ಚಾವಿ ಇತ್ತು. ನಿಜಕ್ಕೂ ನಾನು ಫಸ್ಟ್ ದಿನ ನಿದ್ರೆನೇ ಮಾಡಲಿಲ್ಲ ಮನೆಗೆ ಹೋಗಿ. ಆಮೇಲೆ ಶ್ರೀಯುತ ಗಜಾನನ್ ಶಾಸ್ತ್ರಿ ಸರ್ ಇದ್ದರು, ಅವ್ರು ನನ್ನನ್ನು ಜಾಯಿನ್ ಮಾಡಿಕೊಂಡು ಶೇಷಗಿರಿ ಸರ್ ಮನೆಗೆ ಕರ್ಕೊಂಡೋದ್ರು. ಅವರು ನನ್ನನ್ನು ತುಂಬ ಪ್ರೀತಿಯಿಂದ ಆತ್ಮೀಯತೆಯಿಂದ ನೋಡಿಕೊಂಡು ನಮ್ಮ ಮನೆಯಲ್ಲೇ ಉಳ್ಕೊಳ್ಳಿ ಅಂಥೇಳಿ ನನ್ನನ್ನು ತುಂಬ ಪ್ರೀತಿಯಿಂದ ನೋಡಿಕೊಂಡ್ರು. ಜೊತೆಗೆ ಅವರ ಪತ್ನಿಯಾದಂಥ ಶ್ರೀಯುತ ಶ್ರೀಮತಿ ಸಾವಿತ್ರಿ ಮೇಡಮ್ ಅವರು ಕೂಡ ಅಷ್ಟೇ ಚೆನ್ನಾಗಿ ನೋಡಿಕೊಂಡ್ರು. ನಾನು ಈ ಶಾಲೆ ಬರುವ ಸಂದರ್ಭದಲ್ಲಿ 2.5 ತಿಂಗಳ ಪುಟ್ಟ ಮಗುವಿನ ಜೊತೆ ಬಂದೆ ನಾನು. ಹಾಗಾಗಿ ನನಗಿನ್ನೂ ಸ್ವಲ್ಪ ಕಷ್ಟದ ಜೀವನ ಅನಿಸ್ಬಿಡ್ತು. ಆದರೆ ಇಲ್ಲಿ ಬಂದಂಥ ಕೆಲವೇ ದಿನಗಳಲ್ಲಿ ಇಲ್ಲಿರುವಂಥ ಎಲ್ಲ ಜನರ ಒಂದು ಸಹಕಾರ, SDMC ಅಧ್ಯಕ್ಷರಾದ ಶ್ರೀಯುತ ದಿವಂಗತ ಈಶ್ವರ್ ನಾಯ್ಕರವರ ಸಹಕಾರ ಹಾಗೂ ಎಲ್ಲರ ಸಹಕಾರ, ಅಲ್ಲಿರುವಂಥ ಎಲ್ಲ ಸದಸ್ಯರಿರ್ಬೋದು, ಎಲ್ಲರ ಸಹಕಾರ, ಹಾಗೆ ಅಕ್ಕಪಕ್ಕದ ಊರಿನ ಜನರ ಸಹಕಾರ, ಜೊತೆಗೆ ನಮ್ಮ ಕೇಂದ್ರ ಶಾಲೆಯಿಂದ ಆದಂಥ ಉಪೋಣಿ ಶಾಲೆಯ ಸಹಕಾರ, ಜೊತೆಗೆ ಇಲ್ಲೇ ಕೂತಿದ್ದಾರೆ ನಮ್ಮ SM Bhat sir, ಅವ್ರ ಶಾಲೆ ಬಯಲ್ಗದ್ದೆ ಆಗಿತ್ತು ಆವಾಗ, ಆ ಎಲ್ಲ ಶಿಕ್ಷಕರ ಸಹಕಾರ, ನನ್ನ ಎದುರುಗಡೆ ಉಪ್ಪೋಣಿ ಶಾಲೆ ಟೀಚರ್ ಇದ್ದಾರೆ, ಅವರೆಲ್ಲರ ಸಹಕಾರ, ಪ್ರೀತಿ ನನಗೆ ಇಲ್ಲಿ ಕೆಲಸ ಮಾಡಲಿಕ್ಕೆ ಉತ್ಸಾಹವನ್ನು ತುಂಬಿತು.
ಎಲ್ಲರೂ ನನ್ನ ನೋಡಿದಾಗ ಇಷ್ಟು ಸಣ್ಣ ಮಗುವಿನ ಜೊತೆ ಬಂದಿದಾರಲ್ಲ ಪಾಪ, ಅಯ್ಯೋ ಪಾಪ, ಅಷ್ಟು ದೂರದಿಂದ ಬರಬೇಕಲ್ಲ ಅಂತ ಹೇಳ್ತಿದ್ರು. ಯಾಕೆ ಅಂತಂದ್ರೆ ನಾವು ಯಾವುದೇ ಒಂದು ಮೀಟಿಂಗ್ ಇರಲಿ ಅಥವಾ ಏನಾದರೂ ಮಾಹಿತಿ ಇರಲಿ, ಹೋಗ್ಬೇಕಾದಿದ್ದು ಕೇಂದ್ರ ಶಾಲೆ ಆದ್ರಂತ ಉಪೋಣಿಯಾಗಿತ್ತು. ಇಲ್ಲಿಂದ ಸುಮಾರು 9 ಕಿಲೋಮೀಟರ್ ಅನಿಸ್ತದೆ, ಅಲ್ಲಿಗೆ ಕಾಲ್ನಡಿಗೆಯಲ್ಲೇ ಹೋಗಬೇಕಾಗಿತ್ತು. ಯಾವುದೇ ವಾಹನದ ವ್ಯವಸ್ಥೆ ತುಂಬ ಕಷ್ಟ ಇತ್ತು. ಅಂಥ ಸಂದರ್ಭದಲ್ಲಿ ಇಲ್ಲಿರುವಂಥ ಎಲ್ಲ ಜನರು, ನಾನು ಯಾರಂತ ಹೆಸರು ಹೇಳಿದ್ರೆ ಅದು ಅಪಾರ್ಥ ಆಗ್ಬೋದು, ಆದರೆ ಎಲ್ಲ ಜನರು ಕೂಡ ನನಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ನಾನು ಪ್ರಥಮವಾಗಿ ಬಂದ ತಕ್ಷಣ ಒಬ್ಬ ವ್ಯಕ್ತಿಗೆ ಕಣ್ಣು ಕಟ್ಟಿ ಕಾಡಲ್ಲಿ ಬಿಟ್ಟಾಗ ಏನು ಅನಿಸ್ತಿತ್ತಲ್ಲ, ಆ ಸನ್ನಿವೇಶದಲ್ಲಿದ್ದೆ. ಅದೇ ಕೆಲವೇ ದಿನಗಳಲ್ಲಿ ಆ ಸನ್ನಿವೇಶ ನನಗೆ ಮರೆಯಾಗಿ ಎಲ್ಲ ಜನರು ನನ್ನನ್ನು ತುಂಬ ಪ್ರೀತಿಯಿಂದ ಈ ಊರಿನ ಮನೆ ಮಗಳ ಹಾಗೆ ನೋಡ್ಕೊಂಡ್ರು. ಯಾಕಂತಂದ್ರೆ ನಾನು ಆವಾಗೆಲ್ಲ ಮಕ್ಕಳ ಗಣತಿಗೆ ಅಂತ ಮನೆ ಮನೆಗೆ ಹೋಗ್ತಿದ್ವಿ. ಪ್ರತಿಯೊಬ್ಬರ ಮನೆಗೂ ನಾನು ಹೋಗಿದ್ದೇನೆ. ಇಲ್ಲಿ ಪ್ರತಿಯೊಬ್ಬರು ನನ್ನನ್ನು ಎಷ್ಟು ಪ್ರೀತಿಯಿಂದ ಕಂಡಿದ್ದಾರೆ ಅನ್ನೋದಕ್ಕೆ ನನ್ನಲ್ಲಿ ಹೇಳಲಿಕ್ಕೆ ಪದಗಳೇ ಇಲ್ಲ, ಅಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಜೊತೆಗೆ ಇಲ್ಲಿನ ಮಕ್ಕಳು ಕೂಡ ಹಳ್ಳದಲ್ಲಿ ದಾಟಬೇಕಾದ್ರೆ ನನ್ನ ಕೈ ಹಿಡಿದು ದಾಟಿಸ್ತಾ ಇದ್ದವರು ಮಕ್ಕಳಾಗಿದ್ರು. ಅಷ್ಟೊಂದು ಪ್ರೀತಿ ನನಗೆ ಧೈರ್ಯವನ್ನು ತುಂಬ್ತಿದ್ದವರು ಮಕ್ಕಳಾಗಿದ್ರು. ಆಮೇಲೆ ಇಲ್ಲೆಲ್ಲ ಕಾಡಿತ್ತು, ತುಂಬಾ ತುಂಬಾ ದಟ್ಟವಾದ ಕಾಡಿತ್ತು, ಭಯ ಆಗ್ತಿತ್ತು. ದೊಡ್ಡ ಮಳೆ ಬಂದಾಗ ನಂಗೆ ತುಂಬಾ ಭಯ ಆಗ್ತಿತ್ತು. ಮಕ್ಕಳು ನನಗೆ ಹೊರಗಡೆ ಹೋಗ್ಬೇಕಂದ್ರೆ ಮಕ್ಕಳು ಇಟ್ಕೊಂಡು ಕರ್ಕೊಂಡು ಹೋಗ್ತಿದ್ರು. ಜೊತೆಗೆ ಇಲ್ಲಿ ಅಡುಗೆ ಮಾಡ್ತಾ ಇದ್ದಂಥ ಶಾಂತಕ್ಕನವರು, ಅವರು ಕೂಡ ನನಗೆ ತುಂಬಾ ಪ್ರೀತಿಯಿಂದ ನೋಡಿಕೊಂಡು ತುಂಬಾ ಸಹಾಯವನ್ನ ಮಾಡಿದ್ರು. ಹಾಗಾಗಿ ನಾನು ಇಲ್ಲಿ 5 ವರ್ಷಗಳ ಕಾಲ ಪ್ರೀತಿಯಿಂದ ಕೆಲಸ ಮಾಡಿದ್ದೀನಿ ಅಂತ ಹೇಳಲಿಕ್ಕೆ ಖುಷಿ ಆಗ್ತಾ ಇದೆ. ಅದೇ ರೀತಿ ನನ್ನ ವೃತ್ತಿ ಜೀವನದ ಆರಂಭಕ್ಕೆ ನಾನು ಭದ್ರ ಬುನಾದಿಯನ್ನು ಹಾಕೊಂಡಂತ ಪ್ರಥಮ ಶಾಲೆ ಅಂತ ಹೇಳಲಿಕ್ಕೂ ಖುಷಿ ಆಗ್ತದೆ. ಯಾಕಂದ್ರೆ ಫಸ್ಟ್ ಬಂದಾಗ ಇಲ್ಲಿ ಏಕೋಪಾಧ್ಯಾಯ ಶಾಲೆ ಆಗಿತ್ತು. HM ಕೆಲಸ ಇರ್ಬೋದು ಅಥವಾ ಇತರೆ ಕೆಲಸ ಇರ್ಬೋದು, ಎಲ್ಲದನ್ನು ನಾನೇ ನಿರ್ವಹಿಸಿದ್ರಿಂದ ನನ್ನ ವೃತ್ತಿ ಜೀವನಕ್ಕೆ ಬೇಕಾದಂಥ ಎಲ್ಲ ಅನುಭವಗಳನ್ನು, ಅಂದ್ರೆ ಹೆಚ್ಚಿನ ಅನುಭವಗಳನ್ನ ನಾನು ಈ ಶಾಲೆಯಲ್ಲಿ ಪಡ್ಕೊಂಡೆ. ಅದೇ ಸಂದರ್ಭದಲ್ಲಿ ಬಿಲ್ಡಿಂಗ್ ಕಾಮಗಾರಿ ಕೂಡ ಆಯಿತು. ಆ ಸಂದರ್ಭದಲ್ಲಿ ಊರಿನ ಎಲ್ಲ ಜನರು ಪ್ರತಿಯೊಬ್ಬರು ಕೂಡ ಕೆಲಸಕ್ಕೆ ಬಂದು ಸಹಕಾರವನ್ನು ಕೊಡ್ತಾ ಇದ್ರು. ಯಾವುದೇ ಕಾರ್ಯಕ್ರಮ ಇರಲಿ, ಪ್ರತಿಯೊಬ್ಬ ಪಾಲಕರು ಅಲ್ಲದೆ ಇದ್ದ ಊರಿನ ಜನರು ಕೂಡ ಇಲ್ಲಿ ಬರ್ತಾ ಇದ್ರು. ಬರೋದ್ರ ಜೊತೆಗೆ ಅವರು ತಮ್ಮ ಕೈಯಲ್ಲಿ ಮಕ್ಕಳಿಗೆ ಸ್ವೀಟನ್ನು ಹಿಡ್ಕೊಂಡು ಬರ್ತಾ ಇದ್ರು. ಅಂತ ಒಂದು ವಾತಾವರಣವನ್ನ ನಾನು ನೋಡಿದ್ದು ಇದೇ ಊರಲ್ಲಿ, ಇದೇ ಶಾಲೆಯಲ್ಲಿ. ಹಾಗಾಗಿ ನನ್ನ ವೃತ್ತಿ ಜೀವನಕ್ಕೆ ಒಂದು ಅದ್ಭುತವಾದ ಅವಿಸ್ಮರಣೀಯ ದಿನಗಳನ್ನು ಕೊಟ್ಟಂತ ಈ ಶಾಲೆಯನ್ನ ನಾನು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಇಂಥ ಒಂದು ಅಭೂತಪೂರ್ವವಾದ ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆಸಿ ಇಲ್ಲಿ ತಮ್ಮೆಲ್ಲರ ಎದುರು, ಇಂಥ ಗಣ್ಯರ ಎದುರು ಸನ್ಮಾನ ಮಾಡಿ ನೀವೆಲ್ಲರೂ ನನಗೆ ಅಭಿಮಾನವನ್ನು ತೋರಿಸಿದಿರಿ. ನಿಮ್ಮ ಅಭಿಮಾನಕ್ಕೆ ಹಾಗೂ ಈ ಊರಿನ ಜನರ ಪ್ರೀತಿಗೆ ಹಾಗೂ ಎಲ್ಲ ಜನಪ್ರತಿನಿಧಿಗಳು ಹಾಗೂ ನಮ್ಮ ಇಲಾಖೆ ಎಲ್ಲ ಅಧಿಕಾರಿ ವರ್ಗದವರು ಕೂಡ ನನಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ, ಅವಕಾಶಕ್ಕಾಗಿ ತಮಗೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.